ತಪ್ಪು ಮಾಡಿದೆ. ಏನಕ್ಕೆ ಅಂದರೆ, ಅವ್ನು ಮೆನ್ಷನ್ ಮಾಡು ಅಂತ ಹೇಳಿದಾಗ ನಾನು ಮೆನ್ಷನ್ ಮಾಡಿ ತಪ್ಪು ಮಾಡಿದೆ. ಅನ್ನೋ ವೈರಲ್ ಮಾಡಿ ವಿಡಿಯೋ ಮಾಡ್ಕೊಂಡು ಅವನು ಬೆಳಿಬೇಕು, ಅವನು ಚೆನ್ನಾಗಿರ್ಲಿ ಅಂತ ಬಯಸಿದ್ ನನ್ನ ತಪ್ಪಾಗಿದೆ. ಪ್ರೀತಿ ಮಾಡೋ ಹುಡುಗನ ನಿಮಗೆ ಗೊತ್ತಿದೆ. ಅದೇ ಟ್ರೋಲರ್ಸ್ ಆಗಲಿ, ನನ್ನ ಫಾಲೋ ಮಾಡೋ ಪ್ರತಿಯೊಂದು ಜನತೆಗೆ ಗೊತ್ತು ಅವನ ಬಗ್ಗೆ. ನಾನು ಟಿವಿ ನಾನು ಕುತ್ಕೊಂಡು ಮಾತಾಡಿದ್ದೀನಿ, ಎಲ್ಲ ಕಡೆ ಅವನ ಬಗ್ಗೆ ಕುತ್ಕೊಂಡು ನಾನು ಮಾತಾಡಿದ್ದೀನಿ. ಅವನ್ನೆಲ್ಲೂ ಬಿಟ್ಕೊಡಿಲ್ಲ ಜನ. ನಾನು ಈಗಲೂ ಬಿಟ್ಕೊಡ್ತಾ ಇಲ್ಲ. ನಾನು ಅವನ ಬಗ್ಗೆ ನಾನು ಎಲ್ಲೂ ನಾನು ಕೆಟ್ಟದಾಗಿ ಹೇಳಿಲ್ಲ. ಬಟ್ ಅವ್ನು ಡಿಸರ್ವ್ ಇಲ್ಲ ಜನರೇ. ನಾನು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಬಿಟ್ಕೊಡ್ದೆ ಅವ್ನ ಜೀವ ಇದೆ ಅಂತ ಡಿಸರ್ವ್ ಮಾಡೋ ನಾನೇ ಕೇರ್ ಮಾಡ್ತೀನಿ. ಈಗೀಗ ನಾನು ಪ್ರೀತಿ ಇಲ್ಲ, ಏನೂ ಇಲ್ಲ, ಸುಮ್ಮನೆ ನನಗೆ ಕಿರಿಕಿರಿ ಉಂಟಾಗ್ತಿದೆ. ಇಲ್ಲಿ ಒಬ್ಬ ನನ್ನ ಫ್ರೆಂಡ್ ಜೊತೆ ಇದ್ದೀನಿ, ಅಲ್ಲೂ ಇರೋಕ್ಕೆ ನೆಮ್ಮದಿ ಇಲ್ಲ, ಕಿರಿಕಿರಿ ಆಗ್ತಿದೆ. ಇಂಥ ಮನುಷ್ಯನ ಜೊತೆ ಹೇಗೆ ಇರೋಕ್ಕಾಗುತ್ತೆ ಹೇಳಿ? ನನಗೂ ಸಾಕಾಗಿದೆ. ಎಷ್ಟೊಂದು ಸಹಿಸೋದು, ಸಹಿಸಿ ಸಹಿ ಇಲ್ಲಿ ತನಕ ಓಕೆ, ಇಲ್ಲಿ ತನಕ ನಂಗೆ ಸಹಿಸೋಕ್ಕಾಗಲ್ಲ. ಎಲ್ಲ ನಾನು ಸಹಿಸಿ ಸಾಕಾಗಿದೆ, ಬೇಡ ಇದು. ಇವಾಗಲೇ ಮದ್ವೆಗಿಂತ ಮುಂಚೆನೆ ಈ ಥರ ಅಂದಮೇಲೆ ಈ ಥರ ಎಲ್ಲ ಅನುಮಾನ ಪಡ್ಕೊಂಡು ಈ ಥರ ಎಲ್ಲ ಇದು ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗೋಣ ನೋಡಿ. ಕುಡಿಯೋರ್ ಜೊತೆ ಆದ್ರೂ ಜೀವನ ಮಾಡ್ಬೋದು, ಇಲ್ಲ ಜಗಳ ಆಡೋರ್ ಜೊತೆ ಆದ್ರೂ ಜೀವನ ಮಾಡ್ಬೋದು. ಆದ್ರೆ ಈ ಅನುಮಾನ ಪಡೋರ್ ಜೊತೆ ನಮ್ ಜೀವನ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇ ಅವನಿಂದ ದೂರ ಆಗ್ಬಿಡ್ತೀನಿ. ಅವ್ನಿಗೆ ಯಾರು ಖುಷಿ ಇದೆ, ಎಲ್ಲಿ ಖುಷಿ ಇದೆ ಅಲ್ಲಿ ಇಲ್ಲಿ ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಸುನೀಲ್, ನನ್ನ ಫ್ರೆಂಡ್ ಸುನೀಲ್ಗೆ ಸಾರಿ, ತಪ್ಪಾಯ್ತು, ನಿನ್ಗೆ ಏನಾದರೂ ಬೇಜಾರಾಗಿದೆ ಸಮಯ ಇರಲಿ. ಮತ್ತೆ ದಚ್ಚು, ನೀನು ಮಾಡಿದ್ದು ಸರಿ ಅಲ್ಲ ದಚ್ಚು. ಇನ್ನು ಮುಂದೆ ಯಾರನ್ನೂ ಏನಾದರೂ ಹೇಳ್ದಿದ್ರೆ ಎಚ್ಚರವಾಗಿ ಇದ್ ಮಾಡು. ಒಬ್ರನ್ನ ಜೀವನ ಜೊತೆ ಒಬ್ರು ಫ್ರೆಂಡ್ಶಿಪ್ನ ಅಥವಾ ಒಬ್ರು ಕಪಲ್ಸ್ನ ದೂರ ಮಾಡಬೇಡ. Thank you ಜನರೇ. ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಕನ್ನ ನನ್ನ ಅಳ್ದಿ ಅಳ್ದಿ ನನಗೆ ಬೇಜಾರಾಗಿದೆ. ನನಗೆ ಅಳಕ್ಕೆ ಇನ್ನೂ ಶಕ್ತಿ ಇಲ್ಲ, ಊಟನೂ ಮಾಡಿಲ್ಲ ನಾನು. ಹೇಳ್ಬೇಕಿದ್ರೆ ಅಷ್ಟು ಸುಸ್ತಾಗಿ ನಿನ್ಕೊಳಗೂ ಶಕ್ತಿ ಇಲ್ಲ. ಸೊ thank you ಜನರೇ. ಇಷ್ಟ ನಮ್ಮ ಹಣೆ ಬರಹ ಜನ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ನನ್ನ ಯೂಸ್ ಮಾಡ್ಕೊತಿದ್ದಾರೆ. ಯೂಸ್ ಮಾಡಿ ಅವ್ರ ಉದ್ದೇಶಕ್ಕೋಸ್ಕರ ಬಳಸ್ಕೊಂಡು ನಮ್ಮನ್ನ ಟಿಶ್ಯೂ ಪೇಪರ್ ಥರ ಬಿಸಾಕ್ತಿದ್ದಾರೆ. ನನ್ನ ಹಣೆ ಬರಹ ಇಷ್ಟೇ. Thank you ಜನರೇ. ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನಾನ ಕೇಳು ದಚ್ಚು ಬೇಕಿದ್ರೆ. ಫ್ರೆಂಡ್ ಅಷ್ಟೇ, ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ನಮ್ ಫ್ರೆಂಡ್ ಅಷ್ಟೇ ದಚ್ಚು. ನಿಂಗೆ ನ್ಯಾಯನ ಹೇಳು ದಚ್ಚು. ಈ ಥರ ಎಲ್ಲ ಮಾಡ್ಬಿಟ್ಟು ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ಥರ ಲೈವಲ್ಲಿ ಬಂದು ನಾನು ಈ ಥರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ? ನ್ಯಾಯನ ಹೇಳಿ. ಈ ಥರ ಎಲ್ಲ ಮಾಡ್ತಾನಲ್ಲ, ಲೈವಲ್ಲಿ ಬಂದು ಹಿಂಗ್ ಕುತ್ಕೊಂಡು ಹೇಳ್ತಾವನಲ್ಲ, ನನಗೆ ಏನು, ನನ್ನನ್ನು ಇಷ್ಟು ಬೇಡವಾಗಿ ಕೀಳಾಗಿ ನೋಡ್ತಾನಲ್ಲ ಒಂದ್ ಹೆಣ್ಮಗುನ.
ಎಲ್ಲ ಕೀಳಾಗಿ ನೋಡು. ನಿಖಿತ್ ಬ್ರೋ, ನಿಮ್ಗೆ ಗೊತ್ತು ಬ್ರೋ, ನಾನು ಏನು ಅಂತ ನಿನಗೆ ಗೊತ್ತು ಬ್ರೋ. ನಾನು ಆ ಥರ ಎಲ್ಲ ಬೇಕು. ನಿನ್ ಫ್ರೆಂಡ್ ದಚ್ಚುನ ಕೇಳಿ ಹೇಳ್ತಾನೆ, ದಯವಿಟ್ಟು ದಚ್ಚುನ ಕೇಳಿ ಹೇಳ್ತಾನೆ. ಸುನೀಲ್ ನನ್ ಹೆಂಗೆ, ನೀವೆಲ್ಲ ಹೆಂಗೆ ಹೇಳಿ, ದಚ್ಚು ಹೆಂಗೆ ನನ್ನ ಫ್ರೆಂಡು, ಸುನೀಲ್ ಹಾಗೆ ಫ್ರೆಂಡು. ದಯವಿಟ್ಟು ಸುನೀಲ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನನೇ. ದಯವಿಟ್ಟು ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ. ನನ್ನ ಬಿಟ್ಟೋಗಕ್ಕೆ ಏನೇನೋ ನನಗೆ ಆಗ್ತಾ ಇಲ್ಲ ಜನರೇ, ನನಗೆ ಆಗ್ತಾ ಇಲ್ಲ. ದಚ್ಚು ಏನೋ ಇದು, ಈ ತರ ನಿನಗೆ ಸಪೋರ್ಟ್ ಮಾಡಿದ್ದಕ್ಕೆ ಈ ತರ ಎಲ್ಲ ಬಹುಮಾನ ನನಗೆ. ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನಾನ ಕೇಳು ದಚ್ಚು, ಬೇಕಿದ್ರೆ. ಫ್ರೆಂಡ್ ಅಷ್ಟೇ, ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ನಮ್ ಫ್ರೆಂಡ್ ಅಷ್ಟೇ ದಚ್ಚು. ನಿನ್ ನ್ಯಾಯನ ಹೇಳು ದಚ್ಚು. ಈ ತರ ಎಲ್ಲ ಮಾಡ್ಬಿಟ್ಟು ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ತರ ಲೈವ್ ಅಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾವನಲ್ಲ, ನ್ಯಾಯನ ಇದು ಜನರೇ? ನ್ಯಾಯನ ಹೇಳಿ. ಈ ತರ ಎಲ್ಲ ಮಾಡ್ತಾವನಲ್ಲ, ಲೈವ್ ಅಲ್ಲಿ ಬಂದು ಹಿಂಗ್ ಕುತ್ಕೊಂಡು ಹೇಳ್ತಾವನಲ್ಲ, ನನಗೆ ಏನು ನನ್ನನ್ನು ಎಷ್ಟು ಬೇಡವಾಗಿ ಕೀಳಾಗಿ ನೋಡ್ತಾನಲ್ಲ ಒಂದ್ ಹೆಣ್ಮಗುನ. ಎಲ್ಲ ಕೀಳಾಗಿ ನೋಡು. ನಿಖಿತ್ ಬ್ರೋ, ನಿಮ್ಗೆ ಗೊತ್ತು ಬ್ರೋ, ನಾನು ಏನು ಅಂತ ನಿನಗೆ ಗೊತ್ತು ಬ್ರೋ. ನಾನು ಆ ಥರ ಎಲ್ಲ ಬೇಕು. ನಿನ್ ಫ್ರೆಂಡ್ ದಚ್ಚುನ ಕೇಳಿ ಹೇಳ್ತಾನೆ, ದಯವಿಟ್ಟು ದಚ್ಚುನ ಕೇಳಿ ಹೇಳ್ತಾನೆ. ಸುನೀಲ್ ನನ್ ಹೆಂಗೆ, ನೀವೆಲ್ಲ ಹೆಂಗೆ ಹೇಳಿ, ದಚ್ಚು ಹೆಂಗೆ ನನ್ನ ಫ್ರೆಂಡು, ಸುನೀಲ್ ಹಾಗೆ ಫ್ರೆಂಡು. ದಯವಿಟ್ಟು ಸುನೀಲ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನನೇ. ದಯವಿಟ್ಟು ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ. ನನ್ನ ಬಿಟ್ಟೋಗಕ್ಕೆ ಏನೇನೋ ನನಗೆ ಆಗ್ತಾ ಇಲ್ಲ ಜನರೇ, ನನಗೆ ಆಗ್ತಾ ಇಲ್ಲ. ದಚ್ಚು ಏನೋ ಇದು, ಈ ತರ ನಿನಗೆ ಸಪೋರ್ಟ್ ಮಾಡಿದ್ದಕ್ಕೆ ಈ ತರ ಎಲ್ಲ ಬಹುಮಾನ ನನಗೆ.
ಇವಾಗ ಯಾರು ನಿನ್ನ ಸುನಿಲ್ ಮತ್ತೆ ನಿನ್ನ ಲವರ್ಸ್ ಅಂತ ಮೆನ್ಷನ್ ಮಾಡಿದ್ದು? ಇಲ್ಲಿ ಯಾರು ಕೂಡ ಮೆನ್ಷನ್ ಮಾಡಿಲ್ಲ. ನಾನಂತೂ ನಿನ್ನ ಮತ್ತೆ ಸುನಿಲ್ನ ಲವರ್ ಅಂತ ಮೆನ್ಷನ್ ಮಾಡಿಲ್ಲ. ನನಗೆ ಗೊತ್ತು ಕೂಡ ನಿನ್ ಲವರ್ ಯಾರು ಅಂತ. ಅಂಡ್ ಸುನಿಲ್ ಅನ್ನ ಫ್ರೆಂಡ್ ತರ ನೋಡಿದ್ಯಾ, ಅಂಡ್ ನನ್ನ ಹೆಂಗ್ ನೋಡಿದ್ಯಾ ಸುನಿಲ್ ಹಂಗೆ ನೋಡಿದ್ಯಾ. ಕಾಮಿಡಿಯಾಗಿ ನೀನು ಸುಮ್ನೆ ರೇಗಿಸ್ತೀಯ, ಅದು ಕಾಮನ್, ಎಲ್ಲಾರ್ಗೂ ಗೊತ್ತು. ನನ್ನೇ ಎಷ್ಟೊಂದ್ ಸತಿ ರೇಗ್ಸಿದ್ಯಾ ಲೈವ್ ಅಲ್ಲಿ ಕೂಡ ಅಂಡ್ ಕಮೆಂಟ್ ಅಲ್ಲಿ ಕೂಡ ರೇಗಿಸ್ತೀಯ, ಅದಕ್ಕೆ ನಾನು ಬೇಜಾರಾಗಲ್ಲ. ಅಂಡ್ ನೀನ್ ಹೇಳ್ತಿರೋದು ನಾನು ಜಸ್ಟ್ ಒಂದು ಕಾನ್ಫರೆನ್ಸ್ ಹಾಕಿರೋದು ಅಷ್ಟೇ. ಅದರಿಂದ ಏನಾಯ್ತು, ಇದು ನನ್ನಿಂದಾನೇ ಆಯ್ತು ಇದ್ರೆ ಸಾರಿ, ಇದು ನನ್ನಿಂದ ಅಂತೂ ಆಗಿಲ್ಲ. ನಾನು ಬರೀ ಮಾತಾಡಿದೀನಿ ಅಷ್ಟೇ, ನೀವು ಇವ್ರು ಮಾತಾಡ್ಸಿದ್ದೀನಿ, ಅದು ನನ್ಗೆ ಗೊತ್ತಿಲ್ಲ.
ನೀನು ಮತ್ತೆ ಸುನಿಲ್ ನಾನು ಎಲ್ಲೂ ಕೂಡ ಲವರ್ಸ್ ಅಂತ ಮೆನ್ಷನ್ ಮಾಡಿಲ್ಲ, ಮೆನ್ಷನ್ ಮಾಡೋದು ಇಲ್ಲ ಕೂಡ. ಯಾಕಂದ್ರೆ ನನಗೆ ಗೊತ್ತು ನೀನೇನು ಅಂತ, ನೀವಿಬ್ರು ಫ್ರೆಂಡ್ಸ್ ಅಂತ ಗೊತ್ತು. ಇಲ್ಲಿ ಯಾರು ಕೂಡ ಲವರ್ಸ್ ಅಂದಿಲ್ಲ. ಮುತ್ತುಗೂ ಕೂಡ ನಾನು ಹೇಳಿಲ್ಲ. ನಿಮ್ ಮತ್ತೆ ಮುತ್ತುಗ್ ನಾನೇನು ಎಲ್ಲಿ ಮೆನ್ಷನ್ ಮಾಡಿಲ್ಲ. ಕಿಪ್ಪಿಗೆ ಲವರ್ ಇದಾರೆ ಸುನಿಲ್ ಅನ್ನೋನು ಅಂತ ನಾನು ಎಲ್ಲಾರು ಹೇಳಿದ. ಕಿಪ್ಪಿ ಮತ್ತೆ ಯಾರು ಸುನಿಲ್ ಫ್ರೆಂಡ್ ಅಂತ ನನ್ಗೆ ಜಸ್ಟ್ ಗೊತ್ತು. ಫಸ್ಟ್ ಆಫ್ ಆಲ್ ಮುತ್ತು ನನಗೆ ಒಂದೇ ಒಂದು ಕಾಲ್ ಆಗ್ತಾ, ಕಿಪ್ಪಿ ನಿನ್ ಜೊತೆ ಮಾತಾಡ್ತಿದ್ದಾಳ ಅಂತ. ನಾನು ಇಲ್ಲ ಅಂತ ಅಂದೆ. ಯಾಕೋ 2 ಅವರಿಂದ ಬ್ಯುಸಿ ಬರ್ತಿದೆ ಅಂತ ಕೇಳ್ದ. ಅಂಡ್ ಅವ್ನು ಗೊತ್ತಿರಂಗೆ ನಮ್ಮ ಹುಡುಗ ಯಾರೋ ಅವ್ನು ಮಾತಾಡ್ತಿರ್ಬೋದು ಅಂತ ಅವನಿಗೂ ಅನ್ಸುತ್ತೆ. ಅವನು ನನಗೆ ನಂಬರ್ ಕೊಟ್ಟ, ಕಾನ್ಫರೆನ್ಸ್ ಹಾಕೋ ಅಂದ. ಅವ್ನು ಮಾತಾಡ ಕಾನ್ಫರೆನ್ಸ್ ಹಾಕ್ಬೇಡ ಅಂತಾನೆ ಅಂದ. ಬರೀ ಕಾಲಲ್ಲಿ ಇರು, ಈ ನಂಬರಿಂದ ಕಾಲ್ ಮಾಡ್ತೀನಿ ಅಂತ ನಾನು ಹೇಳ್ದೆ. ಕಾಲ್ ಆ ನಂಬರ್ ಮಾಡಿದೆ. ಈ ನಂಬರ್ ಅವ್ನು ಮಾತಾಡೋದ್ ಕೇಳಿಸ್ಕೊತಿದ್ದ, ಅಷ್ಟೇ ನಡೆದಿದ್ದು. ಆ ಕಾಲಲ್ಲಿ ಏನಾಯ್ತು ಅಂದ್ರೆ, ಕಿಪ್ಪಿನೂ ಕಾನ್ಫರೆನ್ಸ್ ಅಲ್ಲಿ ಇದ್ದು ಮಾತಾಡ್ಬೇಕಾದ್ರೆ ಇಷ್ಟೇ ಹೇಳಿದ್ದು, ಬರೀ ಕ್ರಶ್ ಇವ್ ನನಗೆ ಅಂತ ಅಂದ್ಲು ಅಷ್ಟೇ. ಕಾಮಿಡಿಯಾಗಿ ಹೇಳ್ತಾಳೆ ಅವಳು, ರೇಗಿಸ್ತಿರ್ತಾಳೆ ಫನ್ನಿಯಾಗಿ. ಅವಳು ಚಿಕ್ಕ ಮಕ್ಳು ತರ ಆಟ ಆಡ್ತಿರ್ತಾಳೆ, ಸ್ವಲ್ಪ ಚೈಲ್ಡ್ ತರ ಬುದ್ಧಿ, ಹಂಗೆ ಹಂಗೆ ಮಾತಾಡ್ತಿರ್ತಾಳೆ ಅಷ್ಟೇ. ಇನ್ನೇನು ನಡೆದಿಲ್ಲ ಇಲ್ಲಿ. ಇನ್ನೇನೇ ಇದ್ರು ಕೂಡ ಮುತ್ತು ಅಂಡ್ ಕಿಪ್ಪಿ ಮಾತಾಡ್ತಾರೆ. ಅವ್ರದ್ದು ಇನ್ನೂ ಡಿಸಿಷನ್ ನಮ್ಗೆ ಗೊತ್ತಿಲ್ಲ. ಜನಕ್ಕೆ ಇನ್ನೇನೇ ಇದ್ರು ಅವ್ರಿಗೆ ಬಿಟ್ಟಿದ್ದು. ಇದ್ರಲ್ಲಿ ನನ್ನ ಹೆಸರು ಬರಬಾರ್ದು. ಅವಳು ಲೈವ್ ಅಲ್ಲಿ ಹೇಳಿದಾಳೆ ದಚ್ಚು ದಚ್ಚು ಅಂತ, ಅದು ನಾನೇನೆ. ಆದ್ರೆ ನನ್ನಿಂದ ಏನೂ ಆಗಿಲ್ಲ. ಇದು ನಾನು ಆಗ್ಲೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ ಕ್ಲಿಯಾರಿಟಿಯಾಗಿ.